ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ, ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ, ಹಾಗೆಯೇ ಬ್ಲಾಕ್ ಮೂರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತು ನಾವು ಬ್ಲಾಕ್ ನಾಲ್ಕರಲ್ಲಿ ಯಾವುದೆಲ್ಲ ಮುಖ್ಯವಾದ ಪ್ರಶ್ನೆ ಬಂದಿದೆ ಹಾಗೆ ಅದರ ಪಾಯಿಂಟ್ಸ್ಗಳನ್ನೆಲ್ಲ ತಿಳ್ಕೊಳ್ತಾ ಹೋಗುವ. ಪುಟ ಸಂಖ್ಯೆ ನೂರ ಎಪ್ಪತ್ತ ಒಂದರಲ್ಲಿದೆ ನೋಡಿ, ನೂರ ಎಪ್ಪತ್ತ ಒಂದಕ್ಕೆ ಬನ್ನಿ. ನೂರ ಎಪ್ಪತ್ತ ಒಂದು ಪುಟದಿಂದ ಬ್ಲಾಕ್ ನಾಲ್ಕು ಆರಂಭ ಆಗ್ತದೆ. ಜಪಾನಿನ ಸಂವಿಧಾನ. ಜಪಾನಿನ ಸಂವಿಧಾನದ ಲಕ್ಷಣ ಮುಖ್ಯವಾಗಿರುವಂಥದ್ದು. ಎಲ್ಲ ದೇಶದ ಸಂವಿಧಾನದ ಲಕ್ಷಣಗಳು ಕೂಡ ಈ ಒಂದು ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾಗಿರುವಂಥದ್ದು. ನೀವು ಎಲ್ಲ ಸಂವಿಧಾನದ ಲಕ್ಷಣಗಳನ್ನು ಒಮ್ಮೆ ನೋಡಿಕೊಳ್ಳಿ, ಎಲ್ಲಿ ಕೆಲವೊಂದು ವ್ಯತ್ಯಾಸಗಳಿದೆ ಅಂತ ನೋಡಿಕೊಂಡು ಅದನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಈ ಪಾಯಿಂಟ್ಸ್ಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಬೇರೆ ಬೇರೆ ದೇಶಕ್ಕೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು ಇರ್ತದೆ ಅಷ್ಟೇ ಹೊರತು ಅಷ್ಟೇನು ಹೆಚ್ಚು ಬದಲಾವಣೆಗಳು ನಿಮಗೆ ಕಾಣೋದಿಲ್ಲ. ಇಲ್ಲಿ ನಾವು ಜಪಾನ್ ಸಂವಿಧಾನದ ಲಕ್ಷಣಗಳು, ಅದು ಲಿಖಿತ ಸಂವಿಧಾನದಲ್ಲಿದೆ, ಅಂದರೆ ಬರವಣಿಗೆಯಲ್ಲಿದೆ. ಲಿಖಿತ ಸಂವಿಧಾನ, ಅನಮ್ಯ ಸಂವಿಧಾನ, ಏಕಾತ್ಮಕ ಸಂವಿಧಾನ, ಸಂಸದೀಯ ಸರಕಾರ ಪದ್ಧತಿ, ಸಾಂಕುಶ ರಾಜಪ್ರಭುತ್ವ, ಸಂವಿಧಾನದ ಪಾರಮತ್ಯ ಮತ್ತು ನ್ಯಾಯಿಕ ಪುನರ್ವಿಮರ್ಶನಾಧಿಕಾರ, ಮೂಲಭೂತ ಹಕ್ಕುಗಳು, ಯುದ್ಧದ ಪರಿ ಪರಿತ್ಯಾಗ, ದ್ವಿಸದನದ ಶಾಸಕಾಂಗ. ಜಪಾನ್ ಸಂವಿಧಾನದ ಲಕ್ಷಣಗಳಲ್ಲಿ ಲಿಖಿತ ಸಂವಿಧಾನ. ಅಮೇರಿಕಾದ ಸಂವಿಧಾನದಂತೆ ಜಪಾನ್ ಸಂವಿಧಾನವು ಕೂಡ ಲಿಖಿತ ಸಂವಿಧಾನವಾಗಿದೆ. ಸರಕಾರದ ಸಂಘಟನೆ, ವಿವಿಧ ಅಂಗಗಳ ಅಧಿಕಾರ ವ್ಯಾಪ್ತಿ ಮುಂತಾದ ವಿಷಯಗಳ ಕುರಿತು ಮೂಲಭೂತ ನಿಯಮಗಳನ್ನು ಒಂದು ನಿರ್ದಿಷ್ಟ ದಾಖಲೆಯಲ್ಲಿ ಬರೆಯುವಂಥದ್ದು. ಅದು ಸಂವಿಧಾನದ ಹನ್ನೊಂದನೇ ಅಧ್ಯಾಯಗಳನ್ನು, ನೂರ ಮೂರು ವಿಧಿಗಳನ್ನು ಒಳಗೊಂಡಿರ್ತದೆ. ಇನ್ನು ಅನಮ್ಯ ಸಂವಿಧಾನ. ಜಪಾನ್ ಸಂವಿಧಾನವು ಅಮೇರಿಕ ಸಂವಿಧಾನದಂತೆ ಜಪಾನ್ ಸಂವಿಧಾನವು ಅನಮ್ಯವಾಗಿದೆ. ಜಪಾನಿನ ಸಂವಿಧಾನವನ್ನು ಸಾಮಾನ್ಯ ಶಾಸನ ರಚನಾ ವಿಧಾನದಿಂದ ತಿದ್ದುಪಡಿ ಮಾಡಲು ಬರುವುದಿಲ್ಲ. ಜಪಾನಿನ ಸಂಸತ್ತು, ಡಯಟ್ ಸಂವಿ ಸಂವಿಧಾನ ತಿದ್ದುಪಡಿ ಮಾಡಲು ವಿಶೇಷ ವಿಧಾನಗಳನ್ನು ಅನುಸರಿಸಿ ತಿದ್ದುಪಡಿಯನ್ನು ಮಾಡಲಾಗ್ತದೆ. ಇನ್ನು ಮೂರನೇದು ಏಕಾತ್ಮಕ ಸಂವಿಧಾನ. ಬ್ರಿಟಿಷ್ ಮತ್ತು ಫ್ರಾನ್ಸ್ ಸಂವಿಧಾನಗಳಂತೆ ಜಪಾನಿನ ಸಂವಿಧಾನವು ಏಕಾತ್ಮಕ ಸರಕಾರ ಪದ್ಧತಿಯನ್ನು ಜಾರಿಗೆ ತಂದಿದೆ. ಸಂವಿಧಾನವು ಕೇಂದ್ರ ಸರಕಾರ ಹಾಗೂ ಪ್ರಾಂತೀಯ ಸರಕಾರಗಳ ನಡುವೆ ಅಧಿಕಾರ ಹಂಚಿಕೆಯನ್ನು ಮಾಡಿಲ್ಲ. ಎಲ್ಲ ಅಧಿಕಾರಗಳು ಏಕೈಕ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರೀಕೃತವಾಗಿರ್ತದೆ. ಸ್ಥಳೀಯ ಸರ್ಕಾರಗಳು ತಮ್ಮ ಅಧಿಕಾರಗಳನ್ನು ಸೇ ಕೇಂದ್ರ ಸರ್ಕಾರದಿಂದ ಪಡೆದುಕೊಂಡಿರ್ತದೆ. ಇನ್ನು ಸಂಸದೀಯ ಸರ್ಕಾರ ಪದ್ಧತಿ.
ಜಪಾನ್ ಸಂವಿಧಾನವು ಸಂಸದೀಯ ಸರಕಾರ ಪದ್ಧತಿಯನ್ನು ಅಳವಡಿಸಿಕೊಂಡಿರುವುದರಿಂದ ಕ್ಯಾಬಿನೆಟ್ ನೈಜ ಕಾರ್ಯಾಂಗವಾಗಿದೆ. ಕ್ಯಾಬಿನೆಟ್ ಪ್ರಧಾನಮಂತ್ರಿಯನ್ನು ಹಾಗೂ ಇತರ ಮಂತ್ರಿಗಳನ್ನು ಒಳಗೊಂಡಿರುತ್ತದೆ. ಡಯಟ್ ಬಹುಮತ ಪಕ್ಷದ ಮುಖಂಡನನ್ನು ಪ್ರಧಾನಮಂತ್ರಿಯಾಗಿ ನಿಯುಕ್ತಗೊಳಿಸುತ್ತದೆ. ಸಾಂಕುಶ ರಾಜಪ್ರಭುತ್ವ. ಬ್ರಿಟನ್ನಿಂದ ಜಪಾನ್ ಪ್ರಜಾಪ್ರಭುತ್ವ ಸರ್ಕಾರವನ್ನು ಹೊಂದಿದ್ದರೂ ಅದು ಗಣರಾಜ್ಯವಲ್ಲ. ಏಕೆಂದರೆ ಅಲ್ಲಿಯೂ ಸಹ ಅನುವಂಶೀಯ ದೊರೆ ಚಕ್ರವರ್ತಿ. ಜಪಾನ್ ರಾಷ್ಟ್ರದ ಅಧಿಪತಿ ಚಕ್ರವರ್ತಿ ಚಕ್ರವರ್ತಿಯು ಬ್ರಿಟನ್ನ ರಾಣಿಯಂತೆ ನಾಮಮಾತ್ರ ಕಾರ್ಯಾಂಗ ಮುಖ್ಯಸ್ಥ ಆಗಿರ್ತಾನೆ. ಆರನೆಯದು ಸಂವಿಧಾನದ ಪಾರಮತ್ಯತೆ ಮತ್ತು ನ್ಯಾಯಿಕ ಪುನರ್ವಿಮರ್ಶನಾಧಿಕಾರಿ. ಈ ಜಪಾನ್ ಸಂವಿಧಾನವು ರಾಷ್ಟ್ರದ ಅತ್ಯುನ್ನತ ಮೂಲಭೂತ ಶಾಸನವಾಗಿದೆ. ಸಂವಿಧಾನದ ನಿಯಮಗಳನ್ನು ಯಾರೂ ಉಲ್ಲಂಘಿಸುವಂತಿಲ್ಲ. ಎಲ್ಲ ಕಾನೂನು, ಆಜ್ಞೆ, ಆದೇಶ, ಅಧಿಕಾರಗಳ ಆದೇಶಗಳು ಸಂವಿಧಾನಕ್ಕೆ ಅನುಗುಣವಾಗಿರಬೇಕು. ಇನ್ನು ಮೂಲಭೂತ ಹಕ್ಕುಗಳು. ಜಪಾನ್ ಸಂವಿಧಾನವು ಪ್ರಜೆಗಳಿಗೆ ನೀಡಿರುವ ಮೂಲಭೂತ ಹಕ್ಕುಗಳು ಅಮೇರಿಕಾದ ಬಿಲ್ ಆಫ್ ರೈಟ್ ಮಾದರಿಯನ್ನು ಆಧರಿಸಿದೆ. ಸಂವಿಧಾನದ ಮೂರನೇ ಅಧ್ಯಯನವು ಜಪಾನ್ ಪ್ರಜೆಗಳ ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ. ಸಂವಿಧಾನವು ಜನತೆಗೆ ನಾಗರಿಕ, ರಾಜಕೀಯ ಹಾಗೂ ಆರ್ಥಿಕ ಹಕ್ಕುಗಳನ್ನು ನೀಡಿ ಅವುಗಳು ನಿರಂತರ ಹಾಗೂ ಅನುಸಂಗನೀಯ ಎಂದು ಘೋಷಿಸಿದೆ. ಎಂಟು, ಯುದ್ಧದ ಪರಿತ್ಯಾಗ. ಯುದ್ಧ ಪರಿತ್ಯಾಗದ ಘೋಷಣೆಯು ಜಪಾನ್ ಸಂವಿಧಾನದ ಒಂದು ವಿಶಿಷ್ಟ ಲಕ್ಷಣವಾಗಿದೆ. ಸಂವಿಧಾನವು ಯುದ್ಧವನ್ನು ತ್ಯಜಿಸಬೇಕೆಂದು ಹೇಳಿದೆ. ಅಲ್ಲದೆ ಅಂತಾರಾಷ್ಟ್ರೀಯ ವಿವಾದಗಳನ್ನು ಬಗೆಹರಿಸಲು ಬಲಪ್ರಯೋಗಿ ಅಥವಾ ಬೆದರಿಕೆಯನ್ನು ಸಾಧನವನ್ನಾಗಿ ಬಳಸುವುದು ನಿಷೇಧ ನಿಷೇಧಿಸಿದೆ. ಇನ್ನು ಒಂಬತ್ತನೇದು ದ್ವಿಸದನ ಶಾಸಕಾಂಗ. ಜಪಾನಿನ ಶಾಸಕಾಂಗವನ್ನು ಡಯಟ್ ಎಂದು ಕರೆಯುತ್ತಾರೆ. ಅದು ದ್ವಿಸದನದ ಶಾಸಕಾಂಗವಾಗಿದ್ದು ಎರಡು ಸದನಗಳಿಂದ ಕೂಡಿದೆ. ಇದರ ಕೆಳಸದನವನ್ನು ಪ್ರತಿನಿಧಿಗಳ ಸಭೆ ಎಂದು, ಮೇಲ್ಮನೆಯ ಸದನವನ್ನು ಕೌನ್ಸಿಲರ್ ಸದನವೆಂದು ಕರೆಯಲಾಗ್ತದೆ. ಈ ಎರಡು ಸದನಗಳ ಸದಸ್ಯರು ಚುನಾಯಿತ ಸದಸ್ಯರಾಗಿರುತ್ತಾರೆ. ಕೆಳಮನೆಯ ಅಧಿಕಾರಾವಧಿಯು ನಾಲ್ಕು ವರ್ಷಗಳಾದರೆ ಮೇಲ್ಮನೆಯ ಅಧಿಕಾರಾವಧಿ ಆರು ವರ್ಷಗಳು. ಸಂವಿಧಾನಾತ್ಮಕವಾಗಿ ಡಯಟ್ ರಾಜ್ಯಾಧಿಕಾರದ ಅತ್ಯುನ್ನತ ಅಂಗವಾಗಿದೆ ಮತ್ತು ಏಕೈಕ ಕಾನೂನು ರಚಿಸುವ ಅಂಗವಾಗಿದೆ. ಜಪಾನ್ನ ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳು. ಜಪಾನಿನಲ್ಲಿ ನಾಗರಿಕರ ಹಕ್ಕು ಮತ್ತು ಕರ್ತವ್ಯಗಳು ಯಾವ ರೀತಿಯಾಗಿದೆ ಅಂದರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆರ್ಥಿಕ ಹಕ್ಕು, ಆಸ್ತಿಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಯಾವ ರೀತಿ ನಮ್ಮ ದೇಶದ ಭಾರತದ ಒಂದು ಹಕ್ಕುಗಳು, ಮಾನವನ ಹಕ್ಕುಗಳಿದೆ, ಅದೇ ರೀತಿ ಅಲ್ಲಿ ಕೂಡ ಅದೇ ಹಕ್ಕುಗಳ ಪಾಯಿಂಟ್ಸ್ಗಳಿರ್ತದೆ. ಅದರೊಳಗಿರುವಂಥ ವಿಚಾರ ಏನಿದೆ ಅನ್ನುವಂಥದ್ದು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ. ಇನ್ನು ಕರ್ತವ್ಯಗಳಲ್ಲಿ ನೋಡಿದರೆ ಜಪಾನಿನ ಕರ್ತವ್ಯ, ನಾಗರಿಕರ ಕರ್ತವ್ಯ ಯಾವ ರೀತಿ ಇರ್ತದೆ ಅಂದರೆ, ಒಂದು, ಸಂವಿಧಾನ ನೀಡಿರುವ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ದುರುಪಯೋಗಪಡಿಸಿಕೊಳ್ಳದಿರುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ.
ಹಕ್ಕುಗಳನ್ನು ಸಾರ್ವಜನಿಕ ಕಲ್ಯಾಣಕ್ಕಾಗಿ ಉಪಯೋಗಿಸುವುದು, ಕರ್ತವ್ಯವನ್ನು ಅಥವಾ ಕೆಲಸವನ್ನು ನಿರ್ವಹಿಸುವ ಬಾಧ್ಯತೆ, ತೆರಿಗೆ ಪಾವತಿಸುವುದು, ಸಂವಿಧಾನ ನೀಡಿರುವ ಹಕ್ಕುಗಳನ್ನು ರಕ್ಷಿಸುವುದು, ಇತರರು ಇಂತಹ ಹಕ್ಕುಗಳನ್ನು ಅನುಭವಿಸುವಲ್ಲಿ ಅಡ್ಡಿಯನ್ನುಂಟು ಮಾಡದಿರುವುದು, ಮಕ್ಕಳಿಗೆ ಶಿಕ್ಷಣ ಕೊಡುವುದು ಮುಂತಾದವುಗಳು ಜಪಾನಿನ ನಾಗರಿಕರ ಕರ್ತವ್ಯಗಳಾಗಿರುವಂಥದ್ದು. ಇವಿಷ್ಟು ಅದರಲ್ಲಿ ನೀವು ಓದ್ಕೊಳ್ಳೇಬೇಕಾಗಿರುವಂಥ ಪಾಯಿಂಟ್ಸ್ಗಳು. ಇನ್ನು ಇದರಲ್ಲಿ ಬರುವಂಥದ್ದು ಜಪಾನಿನ ಚಕ್ರವರ್ತಿ ಅಧಿಕಾರ, ಕಾರ್ಯಗಳು, ಸ್ಥಾನಮಾನ. ಅವರ ಚಕ್ರವರ್ತಿಯ ಅಧಿಕಾರ ಏನು, ಕಾರ್ಯಗಳೇನು ಎನ್ನುವಂಥದ್ದನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಬ್ರಿಟನ್ ರಾಜಪ್ರಭುತ್ವದಂತೆ ಜಪಾನಿನ ರಾಜಪ್ರಭುತ್ವವು ಸಹ ಅನುವಂಶಿಕ ಸಂಸ್ಥೆ. ಅದು ಒಂದು ಅನುವಂಶಿಕವಾಗಿ ಬರುವಂಥದ್ದು. ಸಾವಿರದ ಒಂಬೈನೂರ ನಲವತ್ತ ಏಳರ ಅಲ್ಲಿ ಜಪಾನಿನ ಸಂಸತ್ತು ಡಯಟ್ ಪಾಸು ಮಾಡಿದ ಇಂಪೀರಿಯಲ್ ಹೌಸ್ ಲಾ ಸಿಂಹಾಸನದ ಹಕ್ಕುದಾರಿಕೆಯನ್ನು ನಿರ್ಧರಿಸಿದೆ. ಸಿಂಹಾಸನದ ಹಕ್ಕುದಾರಿಕೆಯನ್ನು ಇಂಪೀರಿಯಲ್ ಹೌಸ್ ಕಾಯ್ದೆಯನ್ನು ರಚಿಸುವ, ತಿದ್ದುಪಡಿ ಮಾಡುವ ಅಥವಾ ಅದನ್ನು ರದ್ದುಗೊಳಿಸುವ ಅಧಿಕಾರವು ಕೇವಲ ಡಯಟ್ಗೆ ಮಾತ್ರ ಇರುವಂಥದ್ದು. ಈ ಕಾಯ್ದೆಯ ಪ್ರಕಾರ ಚಕ್ರವರ್ತಿಯ ನಿಧನದ ನಂತರ ಆತನ ಗಂಡು ಸಂತತಿ, ಅಂದರೆ ಚಕ್ರವರ್ತಿಯ ಹಿರಿಯ ಮಗನು ಚಕ್ರವರ್ತಿಯಾಗ್ತಾನೆ. ಚಕ್ರವರ್ತಿಗೆ ಮಕ್ಕಳಿಲ್ಲದಿದ್ದಾಗ ಚಕ್ರವರ್ತಿಯು ದತ್ತು ತೆಗೆದುಕೊಳ್ಳುವಂತಿಲ್ಲ. ಅರಸು ಮನೆತನದಲ್ಲಿ ಚಕ್ರವರ್ತಿಯ ನಂತರ ಹಕ್ಕುದಾರಿಯನ್ನು ಪಡೆದವರು ಸಿಂಹಾಸನವನ್ನು ಪಡೆಯುತ್ತಾರೆ. ನೂತನ ಚಕ್ರವರ್ತಿಯು ಯಾವುದಾದರೊಂದು ಕಾಯಿಲೆಯಿಂದ ಅಸಮರ್ಥ ಆಳಲಿಕ್ಕೆ ಅಸಮರ್ಥರಾದಾಗ ಇಂಪೀರಿಯಲ್ ಕೌನ್ಸಿಲ್ನ ಸದಸ್ಯರು ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಸಿಂಹಾಸನವನ್ನು ಯಾರಿಗೆ ನೀಡಬೇಕು ಎಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಸಿಂಹಾಸನಕ್ಕೆ ಬಂದಲ್ಲಿ ಓರ್ವ ಪ್ರತಿನಿಧಿಯನ್ನು ನೇಮಿಸಲಾಗ್ತದೆ. ಚಕ್ರವರ್ತಿಯ ಹೆಸರಿನಲ್ಲಿ ರಾಜಪ್ರತಿನಿಧಿಯೇ ಅವರ ಕಾರ್ಯಗಳನ್ನು ನೋಡಿಕೊಳ್ತಾರೆ. ಒಟ್ಟಾರೆಯಾಗಿ ಸಿಂಹಾಸನಕ್ಕೆ ಹಕ್ಕುದಾರಿಕೆಯನ್ನು ಜನತೆಯೇ ನಿರ್ಧರಿಸುತ್ತಾರೆ ಹೊರತು ರಾಜಮನೆತನದ ಸದಸ್ಯರಲ್ಲ. ಇನ್ನು ಚಕ್ರವರ್ತಿಯ ಜಪಾನಿನ ಚಕ್ರವರ್ತಿಯ ಅಧಿಕಾರ ಮತ್ತು ಕಾರ್ಯಗಳೇನು? ಜಪಾನ್ ಸಂವಿಧಾನ ಆರು ಮತ್ತು ಏಳನೆಯ ವಿಧಿಗಳು ಚಕ್ರವರ್ತಿಯ ಕಾರ್ಯಗಳನ್ನು ಉಲ್ಲೇಖಿಸುತ್ತದೆ. ಅವರ ಅಧಿಕಾರ ಮತ್ತು ಕರ್ತವ್ಯಗಳು ಈ ರೀತಿಯಾಗಿದೆ. ಒಂದು, ಕಾರ್ಯಾಂಗೀಯ ಅಧಿಕಾರಗಳು. ಎರಡು, ಶಾಸನೀಯ ಕಾರ್ಯಗಳು. ಮೂರು, ನ್ಯಾಯಾಂಗ ನ್ಯಾಯಿಕ ಅಧಿಕಾರಗಳು. ಕಾರ್ಯಾಂಗೀಯ ಅಧಿಕಾರಗಳು. ಜಪಾನಿನ ಚಕ್ರವರ್ತಿಯು ವ್ಯಾಪಕ ಕಾರ್ಯಾಂಗೀಯ ಅಧಿಕಾರಗಳನ್ನು ಹೊಂದಿದ್ದಾನೆ. ಡಯಟ್ ಗೊತ್ತು ಮಾಡಿದವರನ್ನು ಪ್ರಧಾನಿಯನ್ನು ಚಕ್ರವರ್ತಿಯು ನೇಮಿಸುತ್ತಾನೆ. ಎರಡು, ಮಂತ್ರಿಗಳ ಮತ್ತು ಇತರ ಅಧಿಕಾರಗಳ ನೇಮಕಾತಿ ಹಾಗೂ ವಜಾ ಆದೇಶಗಳಿಗೆ ಚಕ್ರವರ್ತಿಯು ದೃಢೀಕರಿಸುತ್ತಾನೆ. ಮೂರು, ವಿದೇಶಿ ರಾಯಭಾರಿಗಳನ್ನು ಮತ್ತು ಮಂತ್ರಿಗಳನ್ನು ಬರಮಾಡಿಕೊಳ್ಳುವುದು. ನಾಲ್ಕು, ಪರರಾಷ್ಟ್ರದೊಡನೆ ಮಾಡಿಕೊಂಡ ಒಪ್ಪಂದಗಳಿಗೆ ಸಮ್ಮತಿ ನೀಡುವುದು. ಐದು, ಸಚಿವ ಸಂಪುಟದ ಸಲಹೆ ಮೇರೆಗೆ ಕ್ಷಮಾದಾನ ನೀಡುವುದು ಇಲ್ಲವೇ ಶಿಕ್ಷೆಯನ್ನು ಕಡಿಮೆ ಮಾಡುವುದು ಮತ್ತು ಔಪಚಾರಿಕ ಕಾರ್ಯಗಳನ್ನು ನೆರವೇರಿಸುವುದು ಇತ್ಯಾದಿ.
ಎರಡು, ಶಾಸನೀಯ ಕಾರ್ಯಗಳು. ಜಪಾನ್ ಚಕ್ರವರ್ತಿಯ ಶಾಸನೀಯ ಕಾರ್ಯಗಳು ಡಯಟ್ನ ಅಧಿವೇಶನಗಳನ್ನು ಕರೆಯುವುದು, ಡಯಟ್ನ ಕೆಳಮನೆಯಾದ ಪ್ರತಿನಿಧಿಗಳ ಸಭೆಯನ್ನು ಅದರ ಅವಧಿ ಮುಗಿದ ನಂತರ ಅಥವಾ ಅವಧಿಗೆ ಮುನ್ನ ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ ವಿಸರ್ಜಿಸುವುದು. ಮೂರು, ಡಯಟ್ನ ಚುನಾವಣೆಯನ್ನು ಘೋಷಿಸುವುದು. ನಾಲ್ಕು, ಸಂವಿಧಾನಾತ್ಮಕ ತಿದ್ದುಪಡಿಗಳು, ಕಾಯ್ದೆಗಳು, ಕ್ಯಾಬಿನೆಟ್ನ ಆಜ್ಞೆಗಳು ಮತ್ತು ಒಪ್ಪಂದಗಳಿಗೆ ಅಧಿಕಾರ ಮುದ್ರೆಯನ್ನು ಹಾಕುವುದು. ಮೂರು, ನ್ಯಾಯಿಕ ಅಧಿಕಾರಗಳು ಅಥವಾ ನ್ಯಾಯಾಂಗೀಯ ಅಧಿಕಾರಗಳಲ್ಲಿ ಕ್ಯಾಬಿನೆಟ್ ನಿರ್ಣಯ ಪ್ರಕಾರ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ನೇಮಿಸುವುದು, ಕ್ಷಮಾದಾನ, ಶಿಕ್ಷೆಯನ್ನು ಕಡಿಮೆ ಮಾಡುವುದು, ಮುಂದೂಡುವುದು ಮುಂತಾದ ನ್ಯಾಯಿಕ ಕಾರ್ಯಗಳನ್ನು ಚಕ್ರವರ್ತಿಯು ನಿರ್ವಹಿಸ್ತಾನೆ. ಇನ್ನು ಚಕ್ರವರ್ತಿಯ ಸ್ಥಾನಮಾನ ಏನು? ಜಪಾನಿನ ಚಕ್ರವರ್ತಿಯು ಅಧಿಕಾರ ಮತ್ತು ಕಾರ್ಯಗಳು ಕೇವಲ ಔಪಚಾರಿಕವಾಗಿದ್ದು ನಾಮ ಮಾತ್ರ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾನೆ. ನೂತನ ಸಂವಿಧಾನದಡಿಯಲ್ಲಿ ಚಕ್ರವರ್ತಿಯನ್ನು ರಾಷ್ಟ್ರದ ಹಾಗೂ ಜನತೆಯ ಐಕ್ಯತೆ ಸಂಕೇತವನ್ನಾಗಿ ಮಾಡಲಾಗಿದೆ. ಆತನು ಆಳುವವನೇ ಹೊರತು ಆಡಳಿತ ನಡೆಸುವವನಲ್ಲ. ಆತನಿಗೆ ನೈಜ ಅಧಿಕಾರಗಳಿಲ್ಲ. ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಆತನು ಕಾರ್ಯನಿರ್ವಹಿಸ್ತಾನೆ. ಶಾಸನೀಯ ಆಡಳಿತ ವಿಷಯಗಳಲ್ಲಿ ಚಕ್ರವರ್ತಿಗೆ ಅಷ್ಟೇನು ಪರಿಣಾಮಕಾರಿಯಾದ ಪಾತ್ರವಿಲ್ಲ. ತಾಂತ್ರಿಕವಾಗಿ ಹೇಳುವುದಾದರೆ ಆತನು ರಾಜ್ಯದ ಮುಖ್ಯಸ್ಥನಲ್ಲ, ಕೇವಲ ರಾಜ್ಯದ ಸಂಕೇತವಷ್ಟೇ. ಚಕ್ರವರ್ತಿಯು ಕಾನೂನಿಗಿಂತಲೂ ಮಿಗಿಲಾದವನಲ್ಲ. ಅವನು ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ನಡೆಯಬೇಕು. ಬ್ರಿಟನ್ನ ರಾಣಿಗೆ ಹೋಲಿಸಿದರೆ ಜಪಾನ್ ಚಕ್ರವರ್ತಿಗೆ ಅಧಿಕಾರವೇ ಇಲ್ಲ ಎಂದು ಹೇಳಲಾಗಿದೆ. ಬ್ರಿಟನ್ನ ಅರಸರು ಸಮಾಲೋಚಿಸುವ ಹಕ್ಕು, ಪ್ರೋತ್ಸಾಹಿಸುವ ಹಕ್ಕು, ಎಚ್ಚರಿಕೆ ನೀಡುವ ಹಕ್ಕುಗಳನ್ನು ಹೊಂದಿದ್ದಾರೆ. ಆದರೆ ಜಪಾನ್ ಚಕ್ರವರ್ತಿಗೆ ಇವು ಯಾವುವೂ ಇಲ್ಲ. ಇಂಗ್ಲೆಂಡ್ನ ಅರಸರಿಗೆ ಕರ್ ಸರಕಾರದಲ್ಲಿ ನಿರ್ದಿಷ್ಟವಾದ ಸ್ಥಾನವಿದೆ. ಇಂತಹ ಸ್ಥಾನವನ್ನು ಜಪಾನ್ನ ಚಕ್ರವರ್ತಿಗೆ ನೀಡಿಲ್ಲ. ಹೀಗೆ ಜಪಾನಿನ ಚಕ್ರವರ್ತಿಗೆ ಇಂಗ್ಲೆಂಡಿನ ದೊರೆಗಿಂತ ಕಡಿಮೆ ಅಧಿಕಾರಗಳಿವೆ. ಆದರೆ ಜನರಲ್ಲಿ ಚಕ್ರವರ್ತಿಯ ಬಗ್ಗೆ ಜಪಾನಿನಲ್ಲಿ ತುಂಬ ಆದರ ಮತ್ತು ಗೌರವ ಕೂಡ ಇದೆ. ಎರಡು ಸಾವಿರ ವರ್ಷಗಳ ಜಪಾನಿನ ಐಕ್ಯತೆ ಮತ್ತು ಸುಭದ್ರತೆಗಳ ಸಂಕೇತವಾಗಿ ಚಕ್ರವರ್ತಿಗಳಿದ್ದಾರೆ. ರಾಷ್ಟ್ರಪ್ರೇಮ ಜನರಲ್ಲಿ ಉತ್ಕರ್ಷಣವಾಗಿರಲಿ ಸಿಂಹಾಸನಕ್ಕೆ ಅವರು ನೀಡುವ ಗೌರವವೇ ಮುಖ್ಯ ಕಾರಣ. ಇಂದಿಗೂ ಚಕ್ರವರ್ತಿಯು ರಾಷ್ಟ್ರದ ಇತಿಹಾಸ, ಪರಂಪರೆ ಮತ್ತು ಸಂದೇಶಗಳ ಜೀವಂತ ಸಂಕೇತವಾಗಿದ್ದಾರೆ. ವಾಸ್ತವಿಕವಾಗಿ ಹೇಳುವುದಾದರೆ ಚಕ್ರವರ್ತಿಯು ಜಪಾನಿಯರ ಜೀವನದಲ್ಲಿ ಮಹತ್ವ ಪಾತ್ರವನ್ನು ವಹಿಸುತ್ತಾ ಅಪಾರವಾದ ಪ್ರಭಾವ, ಅಧಿಕಾರ ಹಾಗೂ ಪ್ರತಿಷ್ಠೆಯನ್ನು ಗಳಿಸಿದ್ದಾರೆ. ಇಲ್ಲಿ ಒಂದು ಹಳೆಯ ಪ್ರಶ್ನೆ ಪತ್ರಿಕೆ ಇದೆ, ನಾನು ನಿಮಗೆ ತೋರಿಸ್ತೇನೆ. ಎರಡು ಸಾವಿರದ ಇಪ್ಪತ್ತ ಮೂರರ ರಾಜ್ಯಶಾಸ್ತ್ರದ ಹಳೆಯ ಪ್ರಶ್ನೆ ಪತ್ರಿಕೆ, ದ್ವಿತೀಯ ವರ್ಷ ರಾಜ್ಯಶಾಸ್ತ್ರ, ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಶ್ರೀಮಂತ ಸಭೆಯ ರಚನೆಯನ್ನು ತಿಳಿಸಿ. ಅಮೆರಿಕ ಸಂವಿಧಾನ ಪದ್ಧತಿಯಲ್ಲಿನ ನಿಯಂತ್ರಣ ಮತ್ತು ಸಮತೋಲನದ ಕುರಿತು ಟಿಪ್ಪಣಿ ಬರೆಯಿರಿ. ಸ್ವಿಟ್ಜರ್ ಫೆಡರಲ್ ಕೌನ್ಸಿಲ್ನ ವಿಶಿಷ್ಟ ಲಕ್ಷಣವನ್ನು ತಿಳಿಸಿ. ಸ್ವಿಸ್ ಅಂದರೆ ಸ್ವಿಟ್ಜರ್ಲ್ಯಾಂಡ್. ಫ್ರಾನ್ಸ್ನ ದ ಪಕ್ಷ ಪದ್ಧತಿಯ ಮುಖ್ಯ ಲಕ್ಷಣಗಳನ್ನು ತಿಳಿಸಿ.
ಜಪಾನಿನ ನಾಗರಿಕರ ಕರ್ತವ್ಯಗಳನ್ನು ಪಟ್ಟಿ ಮಾಡಿ. ಚೀನಾದ ಸ್ಟೇಟ್ ಕೌನ್ಸಿಲ್ನ ಪಾತ್ರವನ್ನು ತಿಳಿಸಿ. ಇವಿಷ್ಟು ಐದು ಅಂಕದ ಪ್ರಶ್ನೆ. ಇನ್ನು ಹತ್ತು ಅಂಕದ ಪ್ರಶ್ನೆ ಬಂದಾಗ ಬ್ರಿಟನ್ನ ಪ್ರಧಾನಮಂತ್ರಿಯ ಪಾತ್ರ ಮತ್ತು ಕಾರ್ಯಗಳನ್ನು ಪರಿಶೀಲಿಸಿ. ಅಮೇರಿಕಾದ ಒತ್ತಡ ಗುಂಪುಗಳ ಬಗ್ಗೆ ಪ್ರಬಂಧ ಬರೆಯಿರಿ. ಫ್ರಾನ್ಸ್ನ ಐದನೇ ಗಣರಾಜ್ಯ ಸಂವಿಧಾನದ ಮುಖ್ಯ ಲಕ್ಷಣಗಳನ್ನು ವಿವರಿಸಿ. ಜಪಾನ್ ಚಕ್ರವರ್ತಿಯ ಪಾತ್ರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ. ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಸಂಘಟನೆ ಮತ್ತು ಪಾತ್ರವನ್ನು ಪರಿಶೀಲಿಸಿ. ಹದಿನೈದು ಅಂಕದ ಪ್ರಶ್ನೆ, ಬ್ರಿಟನ್ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ತಿಳಿಸಿ. ಅಮೇರಿಕಾದ ಅಧ್ಯಕ್ಷರ ಚುನಾವಣೆ ಅಧಿಕಾರ ಕಾರ್ಯಗಳನ್ನು ವರ್ಣಿಸಿ. ಸ್ವಿಟ್ಜರ್ಲ್ಯಾಂಡ್ನ ನ್ಯಾಯಾಂಗದ ರಚನೆ, ಅಧಿಕಾರ ಕಾರ್ಯಗಳನ್ನು ಮೌಲ್ಯೀಕರಿಸಿ. ಚೀನಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ರಚನೆ, ಅಧಿಕಾರ ಮತ್ತು ಕಾರ್ಯವನ್ನು ತಿಳಿಸಿ. ಇವಿಷ್ಟು ಹದಿನೈದು ಅಂಕದ ಪ್ರಶ್ನೆಗಳಾಗಿದೆ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರವನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಯಾವುದಿದೆ ಅಂತ ನೋಡಿಕೊಂಡು ಅದನ್ನು ನಿಮ್ಮ ಪುಸ್ತಕದಲ್ಲಿ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಬೇಕಾಗ್ತದೆ. ಇನ್ನು ಬರುವಂತಹ ಘಟಕ ಜಪಾನಿನ ಶಾಸಕಾಂಗ ಡಯಟ್. ಡಯಟ್ನ ಬಗ್ಗೆ ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ. ಜಪಾನಿನ ಸಂಸತ್ತಿನ ಬಗ್ಗೆ ಬರೆಯಿರಿ ಅಂತ, ಅಥವಾ ಜಪಾನಿನ ಡಯಟ್ನ ಅಧಿಕಾರ ಕಾರ್ಯಗಳ ಸ್ಥಾನಮಾನಗಳನ್ನು ತಿಳಿಸಿ ಅಂತ. ನಾವು ತಕ್ಷಣವೇ ಡಯಟ್ನ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಮಗೆ ಯಾವುದರ ಬಗ್ಗೆ ಅಂತ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ. ಅದರಿಂದ ಡಯಟ್ನ ಅಧಿಕಾರ ಕಾರ್ಯ ಜಪಾನಿನ ಸಂಸತ್ತದು, ಜಪಾನಿನ ಶಾಸಕಾಂಗ, ಅದರ ಅಧಿಕಾರ ಮತ್ತು ಕಾರ್ಯಗಳು ಮುಖ್ಯವಾಗಿರುವಂತಹ ಪ್ರಶ್ನೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಭ್ಯಾಸವನ್ನು ಮುಂದುವರಿಸ್ತಾ ಆ ಒಂದು ವಿಡಿಯೋವನ್ನು ಕೂಡ ಕೇಳ್ತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.